ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಮಧ್ಯರಾತ್ರಿಯ ಹನ್ನೆರಡು ಗಂಟೆ ಆಗ ತಾನೇ ದಾಟಿತ್ತು. ಮಗಳ ಬರುವಿಕೆಯನ್ನೇ ಕಾಯುತ್ತ ಕುಳಿತಿದ್ದ ವರ್ಧನ್ರವರಿಗೆ ಅವಳ ಕಾರಿನ ಸದ್ದು ಕೇಳಿ ಹೋದ ಜೀವ ಬಂದಂತಾಯಿತು. ತಕ್ಷಣ ಎದ್ದು ಬಾಗಿಲಿಗೆ ಬಂದರು. ಕಾರಿನಿಂದ ಕೆಳಗಿಳಿದು ಬಂದಳು ಯಶಸ್ವಿನಿ. ಯಶು, ಎಲ್ಲಿಗೆ ಹೋಗಿದ್ದೆ? ನನಗೆಷ್ಟು ಭಯ ಆಗಿತ್ತು ಗೊತ್ತಾ? ಯಾಕೆ ಹೀಗೆಲ್ಲ ಮಾಡ್ತಿದೀಯಾ ನೀನು? ನಿನಗೆ ಹಣ ಬೇಕು ತಾನೇ, ಕೊಡ್ತೀನಿ. ಆದರೆ ಹೀಗೆ ಗೊತ್ತಿಲ್ಲದೆ ಎಲ್ಲಿಗೂ ಹೋಗಬೇಡ ನೀನು. ನನಗಿರೋದು ನೀನೊಬ್ಬಳೇ ಮಗಳೇ, ಪ್ರೀತಿಯಿಂದ ಹೇಳಿದರು ಅವಳು ಎದುರಿಗೆ ಬಂದಾಗ. ಅವರು ಬೇರೊಬ್ಬರ ಜೀವನದಲ್ಲಿ ವಿಲನ್ ಆಗಿದ್ದರೂ ತಂದೆಯೇ ಅಲ್ಲವೇ? ಮಗಳಿಗಾಗಿ ಒದ್ದಾಡಿತ್ತು ಆ ಜೀವ ಎಷ್ಟೋ ಹೊತ್ತಿನಿಂದ. ಸಾರಿ ಅಪ್ಪ, ಅಷ್ಟೇ ಪ್ರೀತಿಯಿಂದ ಎಂದವಳ ಕೋಪವೂ ಇಳಿದಿತ್ತು. ನಿನಗೆ ಹಣ ಬೇಕು ಅಲ್ವಾ, ನಿನ್ನ ಅಕೌಂಟಿಗೆ ಹಾಕ್ತೀನಿ ಎಂದರು ಮತ್ತೆ ಅವಳ ತಲೆ ಸವರುತ್ತಾ. ಅವರನ್ನಪ್ಪಿತು ಹುಡುಗಿ ಮಗುವಾಗಿ. ಬಾ ಊಟ ಮಾಡೋಣ, ತುಂಬ ಹಸುವಾಗಿದೆ ನನಗೆ. ನೀನು ಎಲ್ಲಿಗೆ ಹೋಗಿದೆಯೋ ಅನ್ನೋ ಟೆನ್ಷನ್ಗೆ ನಾನು ನೀರು ಕುಡಿದಿಲ್ಲ ಗೊತ್ತಾ ಎಂದರು ಅವಳ ಕೈ ಹಿಡಿದು ನಿಂತು. ಸಾರಿ ಅಪ್ಪ, ಬನ್ನಿ ಇಬ್ಬರೂ ಒಟ್ಟಿಗೆ ಊಟ ಮಾಡೋಣ. ನಾನೂ ಊಟ ಮಾಡಿಲ್ಲ, ಊರ ಹೊರಗೆ ಹೋಗಿ ನಿಂತಿದ್ದೆ ಸುಮ್ಮನೆ ಎಂದಳು. ಅವಳ ಮಾತಿಗೆ ಆತಂಕಗೊಂಡವರು, ಹಾಗೆಲ್ಲ ಹೋಗಬೇಡ ಯಶು, ಏನಾದರೂ ತೊಂದರೆ ಆಗಿದ್ದರೆ ನಿನಗೆ ಎಂದರು. ಆಗ ನೆನಪಾಯಿತವಳಿಗೆ ಅಭಿ ತನ್ನ ಜೊತೆ ನಡೆದುಕೊಂಡ ರೀತಿ. ಈ ವರ್ಧನ್ ಮಗಳಿಗೇನಾದರೂ ಮಾಡೋ ಧೈರ್ಯ ಯಾರಿಗಿದೆ ಅಪ್ಪ ಎಂದಳು ಧೈರ್ಯದಿಂದ. ಅವಳ ಮಾತಿಗೆ ನಕ್ಕು ಸಮಾಧಾನಗೊಂಡವರು, ಬಾ ಹೋಗೋಣ ಎಂದು ಅವಳ ಜೊತೆ ನಡೆದರು ಡೈನಿಂಗ್ ಟೇಬಲ್ ಬಳಿ. ಕೆಲಸದವರೆಲ್ಲ ಮಲಗಿದ್ದರು ಆಗಲೇ. ಯಶು ಕೈ ತೊಳೆದು ಬಂದು ಕುಳಿತಾಗ ವರ್ಧನ್ರವರೇ ಇಬ್ಬರ ತಟ್ಟೆಗೂ ಊಟ ಬಡಿಸಿದರು. ಇಬ್ಬರೂ ಮುನಿಸು ಮರೆತು ಊಟ ಶುರು ಮಾಡಿದರು. ಈ ತಂದೆ ಮಗಳಿಬ್ಬರು ಟಾಮ್ ಆ್ಯಂಡ್ ಜೆರ್ರಿ ಇದ್ದಂತೆ. ಎಷ್ಟು ಜೋರು ಜಗಳ ಮಾಡುವರೋ ಅಷ್ಟೇ ಬೇಗ ಎಲ್ಲ ಮರೆತು ಬಿಡುತ್ತಿದ್ದರು. ಅಪ್ಪ, ಯಾರೋ ಭಾರ್ಗವ್ ಶರ್ಮಾ ಅಂತ ಹೇಳಿದ್ರಲ್ಲ, ಆ ವ್ಯಕ್ತಿ ಹೇಗೆ? ತುಂಬ ಸ್ಟ್ರಾಂಗ್ ಇರೋ ವ್ಯಕ್ತಿನಾ? ಅಭಿ ತನ್ನ ಕುಟುಂಬದ ಬಗ್ಗೆ ಅಷ್ಟೆಲ್ಲ ಹೇಳಿದ್ದನಲ್ಲ, ಅದಕ್ಕಾಗಿ ತಿಳಿಯುವ ಕುತೂಹಲ ಮೂಡಿತ್ತವಳಿಗೆ. ಆದರೆ ಅವನ ಬಳಿ ಜೋರು ಮಾತನಾಡಿದಂತೆ ಅವನನ್ನು ಏನಾದರೂ ಮಾಡುವ ಯೋಚನೆಯಂತೂ ಇರಲೇ ಇಲ್ಲ ಅವಳ ತಲೆಯಲ್ಲಿ.
ಕೋಪದಿಂದ ಮಾತನಾಡಿ ಬಂದಿದ್ದಳಷ್ಟೆ ಅವನ ಮುಂದೆ. ಯಾವ ವಿಷಯಕ್ಕೂ ಅಷ್ಟೊಂದು ಗಂಭೀರವಾಗಿ ತಲೆಕೆಡಿಸಿಕೊಳ್ಳುವುದಿಲ್ಲ ಹುಡುಗಿ. ಈಗಲೂ ಅಭಿ ಮತ್ತು ಭಾರ್ಗವರವರ ಬಗ್ಗೆ ತಿಳಿದುಕೊಳ್ಳಲು ಕೇಳಿದಳೇ ಹೊರತು ಅಭಿಯನ್ನು ಮತ್ತೆ ಕೆಣಕಬೇಕೆಂದೇನಲ್ಲ. ಯಾಕೆಂದರೆ ತಾನು ಆ ಊರಲ್ಲಿ ಇರುವುದಿಲ್ಲವೆಂಬ ಯೋಚನೆ ಇತ್ತವಳಿಗೆ. ಅವ್ರ ಬಗ್ಗೆ ಯಾಕೆ ಕೇಳ್ತಿದೀಯ ನೀನು? ಏನಾಯಿತು ಮಗಳೇ? ಆತಂಕವೇ ಅವರಿಗೆ ಒಮ್ಮೆಲೆ. ಏನಿಲ್ಲ ಅಪ್ಪ, ನಾನು ಇಲ್ಲಿ ಇದ್ದಷ್ಟು ದಿನಾನೂ ಅವ್ರ ಹೆಸರನ್ನು ತುಂಬ ಕೇಳಿದೆ, ಅದಕ್ಕೆ ಕೇಳ್ತಿದ್ದೀನಿ ಅಷ್ಟೇ ನೆಪ ಹೇಳಿದಳು ಊಟ ಮಾಡುತ್ತಲೇ. ಹೌದಾ ಎಂದರು ಭಾರ್ಗವರವರ ಬಗ್ಗೆ ಮಾತನಾಡದೆ. ತುಂಬ ಸ್ಟ್ರಾಂಗ್ ಇದ್ದಾರಾ ಅಪ್ಪ ಅವರು? ಮರ್ಯಾದೆ ಕೊಟ್ಟೇ ಕೇಳಿದಳು ತನಗೇ ತಿಳಿಯದಂತೆ. ಹಾಂ ಯಶು, ನಾನಿಲ್ಲಿಗೆ ಬಂದಾಗಿನಿಂದ ಅವನನ್ನು ಸೋಲಿಸೋದಕ್ಕೆ ನೋಡ್ತಿದ್ದೀನಿ, ಆಗ್ತಿಲ್ಲ. ಅದೇನು ಮೋಡಿ ಮಾಡಿದಾನೋ ಈ ಊರಿನ ಜನರಿಗೆ. ಅವನು ಹಾಕಿದ ಗೆರೆನ ದಾಟೋದಿಲ್ಲ ಅಂತಾರೆ. ಅವನನ್ನು ಸೋಲಿಸ್ಬೇಕು ಅಂತ ತುಂಬ ಕಷ್ಟಪಡ್ತಿದ್ದೀನಿ, ಆದರೆ ಆಗ್ತಿಲ್ಲ. ಅದಕ್ಕೆ ನಿನಗೆ ಹೇಳ್ತಿರೋದು ಮಗಳೇ, ಏನಾದರೂ ಮಾಡಿ ಅವನನ್ನು ಸೋಲಿಸೋದಕ್ಕೆ ಉಪಾಯ ಮಾಡು ಅಂತ. ನನ್ನಿಂದ ಆಗದೇ ಇರೋದು ನಿನ್ನಿಂದ ಆಗಬಹುದು ಎಂದರು. ಭಾರ್ಗವರವರ ಯಶಸ್ಸು ಕಂಡು ಕೋಪ ಅಸೂಹೆ ಇತ್ತವರಿಗೆ. ನೋ ಅಪ್ಪ, ನೀವು ಏನಾದರೂ ಮಾಡ್ಕೊಳ್ಳಿ, ನಾನು ಮಾತ್ರ ಇದರಲ್ಲೆಲ್ಲ ಎಂಟ್ರಿ ಆಗೋದಿಲ್ಲ. ಇನ್ನೆರಡು ದಿನ ನಾನು ಬೆಂಗಳೂರಿಗೆ ಹೋಗ್ತೀನಿ ಎಂದಳು. ಮತ್ತೆ ನಿರಾಸೆಯಾಯಿತು ವರ್ಧನ್ರವರಿಗೆ. ಹೆಚ್ಚು ಅದರ ಬಗ್ಗೆ ಮಾತನಾಡದೆ ಊಟ ಮಾಡಿ ಕೋಣೆ ಸೇರಿದರು ಇಬ್ಬರು. ಬಟ್ಟೆ ಬದಲಾಯಿಸಿ ನೈಟ್ ಗೌನ್ ತೊಟ್ಟು ಹಾಸಿಗೆಗೆ ಬಿದ್ದ ಯಶಸ್ವಿನಿಯ ತಲೆಯಲ್ಲಿ ಇದ್ದದ್ದು ತನ್ನ ಸನಿಹವಿದ್ದ ಅಭಿಯ ಮೊಗವೇ. ಹ್ಞೂ, ಅಭಿರಾಮ್ ಭಾರ್ಗವ್ ಶರ್ಮಾ ಇವನು ನನ್ನ ಜೊತೆ ಪದೇ ಪದೇ ಜಗಳ ಮಾಡ್ತಿರೋದನ್ನು ಅಪ್ಪನಿಗೆ ಹೇಳಿದ್ರೆ ಖಂಡಿತ ಅವರು ಸುಮ್ಮನಿರೋದಿಲ್ಲ. ಹೋಗಿ ಅವನ ತಂದೆ ಜೊತೆ ಜಗಳಕ್ಕೆ ನಿಲ್ತಾರೆ. ನಮ್ಮಿಬ್ಬರ ಜಗಳ ದೊಡ್ಡೋರ ಜಗಳಕ್ಕೆ ಕಾರಣ ಆಗೋದು ಬೇಡ. ಏನು ಮಾಡಲಿ ಈಗ ಎಂದುಕೊಳ್ಳುತ್ತಾ ಬೆನ್ನು ಮೇಲೆ ಮಾಡಿ ಮಲಗಿದವಳು ಯೋಚನೆಗೆ ಇಳಿದಳು. ಅವನು ನನ್ನ ಜೊತೆ ಜಗಳ ಬೇಕಂತೇನೂ ಮಾಡಿರೋದಿಲ್ಲ, ನಾನು ಬೇಕಂತೇನೂ ಮಾಡಿಲ್ಲ. ಆ ಮೂಮೆಂಟ್ ನಾನು ಕೋಪದಲ್ಲಿ ಮಾತಾಡಿರ್ತೀನಿ. ಅಷ್ಟಕ್ಕೂ ಅವನ ಜೊತೆ ಜಗಳ ಮಾಡಿ ನನಗಾದರೂ ಏನಾಗಬೇಕಾಗಿದೆ? ಅಪ್ಪನಿಗಿದ್ರ ಬಗ್ಗೆ ಏನೂ ಹೇಳೋದೇ ಬೇಡ. ಇನ್ನೆರಡು ದಿನ ಇರ್ತೀನಿ ಇಲ್ಲಿ ಅಷ್ಟೇ, ಆಮೇಲೆ ಊರಿಗೆ ಹೋಗ್ಬಿಡ್ತೀನಿ. ಅವನು ನನಗೆ ಸಿಗೋದಿಲ್ಲ, ನಾನು ಅವನಿಗೆ ಸಿಗೋದಿಲ್ಲ. ಸೊ ಈ ವಿಷಯನ ಇಲ್ಲಿಗೆ ಬಿಟ್ಟುಬಿಡೋಣ ಎಂದುಕೊಂಡವಳು ಹಾಗೇ ಕಣ್ಮುಚ್ಚಿದಳು. ಆದರೆ ಅಂದುಕೊಂಡಿದ್ದನ್ನು ಮಾಡಲೇಬೇಕೆಂದು ನಿರ್ಧರಿಸಿ ಮನೆಗೆ ಮರಳಿದ್ದ ಅಭಿ ಸುಮ್ಮನಿರುವನೇ?
ರಾತ್ರಿ ಎಷ್ಟೊತ್ತಿಗೆ ಬಂದೆ ಅಭಿ? ಕೇಳಿದರು ಭಾರ್ಗವ್ ಬೆಳಗ್ಗೆ ಎಲ್ಲರೂ ತಿಂಡಿ ತಿನ್ನಲು ಕುಳಿತಾಗ. ಬೇಗನೆ ಬಂದೆ ಅಪ್ಪ, ಹನ್ನೆರಡು ಗಂಟೆ ಆಗಿತ್ತು ಎಂದನವ. ಹೌದಾ, ಬಾಗಿಲು ಯಾರು ತೆಗೆದ್ರು? ಕೇಳಿದರು ಶರಾವತಿ ಅಜ್ಜಿ. ಅಥರ್ವ ಅಜ್ಜಿ ಎಂದ ಅಥರ್ವನನ್ನು ನೋಡುತ್ತಾ. ಅವನಿಗಾಗಿ ಕಾಯುತ್ತಾ ಕುಳಿತಿದ್ದವ ಸುಮ್ಮನೆ ಏನೂ ಕುಳಿತಿರಲಿಲ್ಲ. ವೈಭವಿ ಜೊತೆ ಮಾತನಾಡುತ್ತಾ ಸಮಯ ಕಳೆದಿದ್ದ. ಅದು ಅಭಿರಾಮನಿಗೂ ಗೊತ್ತು. ಹ್ಞೂ, ಪೂರ್ಣಮ್ಮ ನಿನಗೆ ವೇಟ್ ಮಾಡದಿದ್ರೂ ನಿನ್ನ ತಮ್ಮ ವೇಟ್ ಮಾಡ್ತಾನೆ ಎಂದಳು ಅಶ್ವಿತಾ. ಹೀಗೆ ಮಾತಲ್ಲೇ ಎಲ್ಲರೂ ತಿಂಡಿ ತಿಂದು ಮುಗಿಸಿದರು. ಅಭಿ ಭಾರ್ಗವರವರ ಜೊತೆ ಆಫೀಸಿಗೆ ನಡೆದರೆ ಅಥರ್ವ್ ಆಯುಷ್ರವರ ಜೊತೆ ನಡೆದ. ಅಶ್ವಿತಾ ಎಂದಿನಂತೆ ಕಾರ್ ಹತ್ತಿ ಬೆಂಗಳೂರಿನ ದಾರಿ ಹಿಡಿದಳು. ಅಂದು ಅವಳ ತಲೆಯಲ್ಲಿ ಎರಡು ಟೆನ್ಷನ್ ಇದ್ದವು. ಒಂದು ಅನಿರುದ್ಧ್ ಕೆಲಸ ಬಿಡುವನೇನೋ ಎಂಬುದು. ಇನ್ನೊಂದು ತಾನು ಅವನ ತಾಯಿಯನ್ನು ಭೇಟಿ ಆಗಬೇಕೆಂದು ನಿರ್ಧರಿಸಿದ್ದಳಲ್ಲ, ಅದು ಸರಿನೋ ತಪ್ಪೋ ಎಂಬುದು. ಈ ಎರಡೂ ವಿಷಯ ಅವಳ ತಲೆಯಿಂದ ಕೆಳಗಿಳಿಯುವವರೆಗೂ ಅವಳ ಒದ್ದಾಟ ತಪ್ಪಿದ್ದಲ್ಲ. ಟ್ರಾಫಿಕ್ನಿಂದಾಗಿ ಅಂದು ತಡವಾಗಿಯೇ ಆಫೀಸ್ ತಲುಪಿದವಳು ಮೊದಲು ಅನಿರುದ್ಧ್ ಕುಳಿತುಕೊಳ್ಳುವಲ್ಲಿ ನೋಡಿದಳು. ಅವ ತಲೆ ತಗ್ಗಿಸಿ ಫೈಲ್ ನೋಡುತ್ತಿದ್ದ. ರಿಸೈನ್ ಮಾಡುತ್ತೇನೆ ಎಂದಿದ್ದನಲ್ಲ, ಅದರ ಸಣ್ಣ ಭಯ ಇತ್ತವಳಿಗೆ. ಈಗ ಅವ ಕೆಲಸ ಮಾಡುತ್ತಿರುವುದನ್ನು ಕಂಡು ಸಮಾಧಾನವಾದರೂ ಆತಂಕವಿನ್ನೂ ಇತ್ತು. ಅದನ್ನು ಬಗೆಹರಿಸಬೇಕೆಂದುಕೊಂಡವಳು ನೇರವಾಗಿ ಅವನತ್ತ ನಡೆದು ನಿಂತಳು. ಅವಳನ್ನು ನೋಡಿದ ಅನಿರುದ್ಧ್ ಮೇಲೆದ್ದು ಗುಡ್ ಮಾರ್ನಿಂಗ್ ಮೇಡಂ ಎಂದ. ತಾನು ಅವಳ ಕೈ ಕೆಳಗೆ ಕೆಲಸ ಮಾಡುವವನೆಂಬುದನ್ನು ಮರೆತಿಲ್ಲ ಅವ. Good morning. ನನ್ನ ಚೇಂಬರಿಗೆ ಬನ್ನಿ ಅನಿರುದ್ಧ್ ಎಂದು ಕರೆದು ನೇರವಾಗಿ ತನ್ನ ಚೇಂಬರಿಗೆ ನಡೆದಳು. ಶುಕ್ಲಾ ಅವಳ ಹಿಂದೆ ಓಡಿದ ಬ್ಯಾಗ್ ಹಿಡಿದು. ಅನಿರುದ್ಧ್ ಹಣೆ ತೀಡಿಕೊಂಡ ಮತ್ತೇನೋ ಮಾತನಾಡುವಳೋ ಎಂಬಂತೆ. ಇತ್ತ ತನ್ನ ಚೇಂಬರಿಗೆ ಬಂದ ಅಶ್ವಿತಾ, ಶುಕ್ಲಾ, ನಾನು ಅನಿರುದ್ಧ್ ಜೊತೆ ಮಾತಾಡಿ ಮುಗಿಸೋವರೆಗೂ ಯಾರೂ ನನ್ನನ್ನು ಡಿಸ್ಟರ್ಬ್ ಮಾಡಬಾರ್ದು ಎಂದು ಆಜ್ಞೆಯಿತ್ತಳು. ಅನಿರುದ್ಧ್ ಜೊತೆ ಮತ್ತೆ ಪ್ರೀತಿಯ ವಿಚಾರವಾಗಿಯೇ ಮಾತನಾಡುವವಳಿದ್ದಳು ಅವಳು. ಮನೆಯಲ್ಲಿ ಯಾರ ಮುಂದೆಯೂ ತನ್ನ ಈ ಆತಂಕ ತೋರಿಸಿಕೊಳ್ಳದವಳು ಈಗ ಮತ್ತೆ ಅವನ ಬಳಿ ಕೇಳಬೇಕು ಎಂದುಕೊಂಡಿದ್ದಳು. ಓಕೆ ಮೇಡಂ ಎಂದ ಶುಕ್ಲಾ ಹೊರಹೋಗುವುದಕ್ಕೂ ಅನಿರುದ್ಧ್ ಒಳ ಬಂದು ನಿಂತ. ಅವನನ್ನು ನೋಡಿದ ಅಶ್ವಿತಾ ಕೂತ್ಕೊಳ್ಳಿ ಅನಿರುದ್ಧ್ ಎಂದಳು. ತಾನು ನಿಂತಿರುವಾಗ ಅವ ಕುಳಿತುಕೊಳ್ಳುವನೇ? ಅವಳು ತನ್ನ ಬಾಸ್ ಎಂಬ ಮರ್ಯಾದೆಯಿಂದ it's okay madam ಎಂದ ನಿಂತಿದ್ದೇ.
ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ ಅನಿರುದ್ಧ್. ನೀವು ಇವತ್ತು ಕೆಲಸಕ್ಕೆ ರಿಸೈನ್ ಮಾಡ್ತೀನಿ ಅಂದಿದ್ರಿ. ಮಾಡ್ತಿರೋ ಬಿಡ್ತಿರೋ ಸೆಕೆಂಡರಿ. ಆದರೆ ನಾನು ನಿಮ್ಮ ತಾಯಿ ಜೊತೆ ಒಂದು ಸಾರಿ ನನ್ನ ಪ್ರೀತಿ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಬೇಕಾದರೆ ನನ್ನ ಫ್ಯಾಮಿಲಿನೂ ಕರ್ಕೊಂಡು ಬರ್ತೀನಿ ಎಂದಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು. ಅವನಿಗೆ ಗೊತ್ತಾಗದಂತೆ ಅವನ ತಾಯಿಯನ್ನು ಭೇಟಿ ಮಾಡುವುದು ತಪ್ಪೆನಿಸಿತ್ತವಳಿಗೆ. ಹಾಗಾಗಿ ನೇರವಾಗಿ ಅವನನ್ನೇ ಕೇಳಿದಳು. ಅವಳ ಮಾತಿಗೆ ಉತ್ತರಿಸಬೇಕೆನ್ನುವ ಕಷ್ಟ ತೆಗೆದುಕೊಳ್ಳದೆ, ಮೇಡಮ್, ನನಗೆ ಮಧ್ಯಾಹ್ನ ಲೀವ್ ಬೇಕಿತ್ತು ಎಂದು ಕೇಳಿದ ಅವಳನ್ನೇ ದಿಟ್ಟಿಸುತ್ತಾ. ಅವನ ಮೊಗದಲ್ಲಿ ಅವಳ ಮಾತುಗಳ ನಿರಾಕರಣೆ ಸ್ಪಷ್ಟ. ಯಾಕೆ? ಗೊಂದಲ ಅವಳಿಗೆ ಅವನ ಮಾತು. ನನಗೆ ಲೀವ್ ಕೊಡಿ ಮೇಡಮ್, ಪರ್ಸನಲ್ ಕಾರಣ ಇದೆ ಎಂದ. ಏನೋ ಮಾಡಲು ಹೊರಟಿರುವ ಇವ. ಸಣ್ಣ ಆತಂಕ ಅವಳಲ್ಲಿ. ಅದೇ ಆತಂಕದಲ್ಲಿ ಯಾಕೆ ಅನಿರುದ್ಧ್, ಏನು ಕಾರಣ ಎಂದು ಮತ್ತೆ ಕೇಳಿದಳು. ಹೇಳಿದ್ನಲ್ಲ ಮೇಡಮ್, ಪರ್ಸನಲ್ ರೀಸನ್ ಅಂತ. ಓಕೆ, ಲೀವ್ ತಗೊಳ್ಳಿ ಎಂದಳು ರಜೆ ಮಂಜೂರು ಮಾಡಿದರೆ ಕಾರಣ ಹೇಳುವ ಎಂದುಕೊಂಡು. ಅದನ್ನು ಸುಳ್ಳಾಗಿಸಿ thank you madam ಎಂದ ಅನಿರುದ್ಧ್ ಹೊರಹೋಗಲು ತಿರುಗಿದ. ಹಠ ಬಿಡದ ಅಶು, ನನ್ನ ಪ್ರಶ್ನೆಗೆ ಉತ್ತರನೇ ಕೊಡಲಿಲ್ವಲ್ಲ ಅನಿರುದ್ಧ್ ನೀವು ಎಂದು ಕೇಳಿದಾಗ ಅವ ನಿಂತ. ಅವನುತ್ತರಕ್ಕಾಗಿ ಚಡಪಡಿಸಿತು ಹುಡುಗಿ. ನಾನು ನಮ್ಮಮ್ಮ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಹೋಗ್ತಿದ್ದೇವೆ ಮೇಡಮ್. ನಿಮ್ಮ ಪ್ರಶ್ನೆಗೆ ಉತ್ತರ, ನನ್ನ ರಜೆಗೆ ಕಾರಣ ಎರಡೂ ಗೊತ್ತಾಗಿದೆ ಅನ್ಕೋತೀನಿ. ತಿರುಗಿ ನೋಡದೆ ಎಂದವ ಹೊರಟು ಬಿಟ್ಟ ಹೊರಗೆ. ಆಘಾತ ಅಶ್ವಿತಾಳಿಗೆ. ರಜೆ ಕೇಳಿದ ಮೇಲೆ ಕೆಲಸ ಬಿಡುವುದಿಲ್ಲ, ಇನ್ನು ಅವನ ತಾಯಿಯ ಜೊತೆ ಮಾತನಾಡುವ ಅವಶ್ಯಕತೆ ಇಲ್ಲವೆಂದು ಒಂದೇ ಮಾತಲ್ಲೇ ಹೇಳಿಬಿಟ್ಟಿದ್ದ ಅವ. ಊಹಿಸಿಯೂ ಇರಲಿಲ್ಲ ಅಶ್ವಿತಾ ಇದನ್ನು. ಎಲ್ಲದರಲ್ಲೂ ಗೆದ್ದು ದೊಡ್ಡಪ್ಪನ ಜೊತೆ ಬೀಗುತ್ತಿದ್ದ ಹುಡುಗಿ ಈ ಪ್ರೀತಿ ವಿಷಯದಲ್ಲಿ ಪದೇ ಪದೇ ಸೋಲುತ್ತಲೇ ಇತ್ತು. ಅವಳ ಅಪ್ಪನ ಬಗ್ಗೆ ಹೇಗೆ ಕಂಡುಹಿಡಿಯೋದು? ಈ ಫೋನ್ ನಂಬರ್ನಿಂದ ಏನಾದರೂ ಗೊತ್ತಾಗಬೇಕು ಈಗ. ಕಿಶೋರ್ಗೆ ಹೇಳಲಾ ಈ ಫೋನ್ ನಂಬರ್ ಡೀಟೇಲ್ಸ್ ತೆಗೆದುಕೊಡು ಅಂತ? ಏನು ಮಾಡಲಿ ಎಂದು ಯೋಚಿಸುತ್ತಾ ಕುಳಿತಿದ್ದ ಅಭಿರಾಮ್ ಭಾರ್ಗವರವರ ಚೇಂಬರಿನಲ್ಲಿ. ಭಾರ್ಗವರವರು ಕ್ಲೈಂಟ್ಸ್ ಮೀಟಿಂಗ್ ಎಂದು ಹೊರ ಹೋಗಿದ್ದರು. ಇವ ಒಬ್ಬನೇ ಇದ್ದಿದ್ದರಿಂದ ಯಶಸ್ವಿನಿಯ ತಂದೆಯ ಹುಡುಕಾಟಕ್ಕೆ ಇಳಿದಿದ್ದ. ಅದನ್ನು ಕಂಡುಹಿಡಿಯಲು ಅವನಿಗೆ ಹೆಚ್ಚು ಸಮಯವೇನೂ ತಗಲದು. ಆದರೆ ತಾನು ಹೀಗೆ ಕಂಡು ಹಿಡಿಯುತ್ತಿರುವುದು ಭಾರ್ಗವರವರಿಗೆ ಗೊತ್ತಾಗಬಾರದಲ್ಲ, ಅದೇ ದೊಡ್ಡ ಸವಾಲು ಅವನಿಗೆ. ನನ್ನ ತಂದೆನ ಸೋಲಿಸೋದು ಅವಳ ತಂದೆ ಗುರಿ ಅಂತ ಹೇಳಿದ್ಲು. ಅಂದರೆ ಅವಳ ತಂದೆ ನನ್ನ ತಂದೆ ವಿರುದ್ಧ ಇದ್ದಾರೆ ಅಂತಾಯಿತು. ಯಾರಿರಬಹುದು ಎಂದುಕೊಳ್ಳುತ್ತಾ ಹಣೆ ತೀಡುತ್ತಾ ಕುಳಿತ. ನಿಮಿಷಗಳು ಉರುಳಿದವು. ಅಣ್ಣ ಎನ್ನುತ್ತಾ ಬಂದ ಅಥರ್ವನ ಧ್ವನಿಗೆ ಎಚ್ಚೆತ್ತು ಬಾಗಿಲತ್ತ ನೋಡಿದ. ಅಥರ್ವ್ ಒಳಬಂದ. ಏನೋ ಡೀಪಾಗಿ ಯೋಚನೆ ಮಾಡ್ತಿರೋ ಹಾಗಿದೆ, ಏನು ಟೆನ್ಷನ್ ಅಣ್ಣ? ಕೇಳಿದ ಅಥರ್ವ್ ಅವನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ.
ಏನಿಲ್ಲ ಬಿಡು, ನೀನೇನು ಈ ಕಡೆ ಬಂದಿದ್ದು? ಕೇಳಿದ ಯೋಚನೆ ಪಕ್ಕಕ್ಕಿಟ್ಟು. ಆ ಹುಡುಗಿ ವಿಷಯ ಏನು ಮಾಡಿದೆ ಅಂತ ಕೇಳೋಕೆ ಬಂದಿದ್ದು ನಾನು ಎಂದ. ಅಭಿ ಅವನಿಗೆ ಈ ವಿಷಯದಲ್ಲಿ ತಲೆ ಹಾಕಬೇಡ, ತಾನೇ ಎಲ್ಲ ನೋಡಿಕೊಳ್ಳುವೆ ಎಂದಿದ್ದನಲ್ಲವೇ? ಆದರೂ ವಿಷಯ ತಿಳಿಯದೆ ಸಮಾಧಾನವಿಲ್ಲ ಅಥರ್ವನಿಗೆ. ಅಲ್ಲದೆ ರಾತ್ರಿ ಅವ ಡ್ರೈವ್ ಹೋಗಿದ್ದರ ಚಿಂತೆ ಕೂಡ. ಅವಳ ವಿಷಯನೇ ತಿಳ್ಕೊತಿದ್ದೀನಿ ಯಾರು, ಆದರೆ ಈ ವಿಷಯ ಅಪ್ಪನಿಗೆ ಗೊತ್ತಾಗಬಾರ್ದಲ್ಲ, ಅದೇ ಟೆನ್ಷನ್ ನನಗಿರೋದು ಎಂದವ ಅವನ ಮುಂದೆಯೂ ಪೂರ್ತಿ ವಿಷಯ ಹೇಳಲಾರ. ಹೇಳದೆ ಅಥರ್ವ್ ಬಿಡಲಾರ. ಅಪ್ಪನಿಗೆ ಗೊತ್ತಾಗಬಾರ್ದು ಅಂತ ಯೋಚನೆ ಮಾಡ್ತಿದ್ಯಾ ಅಂದಮೇಲೆ ಆ ಹುಡುಗಿ ಬಗ್ಗೆ ನಿನಗೆ ಏನೋ ಗೊತ್ತಾಗಿದೆ ಅಂತಾಯಿತು ಊಹಿಸಿಯೇ ಬಿಟ್ಟನವ. ಅಭಿ ಭಾರ್ಗವರಿಂದ ವಿಷಯ ಮುಚ್ಚಿಡುವುದೇ ಏನಾದರೂ ತೊಂದರೆ ಇರುವಂಥದ್ದು ಇದ್ದಾಗಲೇ ಎಂದು ಗೊತ್ತವನಿಗೆ. ಅವನ ಮಾತಿಗೆ ಅವನಿಂದ ನೋಟ ತಪ್ಪಿಸಿಕೊಂಡ ಅಭಿ, ನೋ, ನನಗೇನೂ ಗೊತ್ತಿಲ್ಲ ಎಂದ. ಇಲ್ಲದಿದ್ದರೆ ಅಥರ್ವ್ ಸುಮ್ಮನಿರುವುದಿಲ್ಲವಲ್ಲ, ಅದೇ ಆತಂಕ ಅವನಿಗೆ ಈಗಲೂ. ಏನೋ ಗೊತ್ತಿದೆ ಅಣ್ಣ ನಿನಗೆ, ನಾನೇನಾದರೂ ಮಾಡ್ತೀನಿ ಅಂತ ಹೇಳ್ತಿಲ್ಲ ನೀನು ಎಂದವ ಅವನ ಅಂತರಾಳ ಅರಿಯಬಲ್ಲ ಬೇಗ. ಇನ್ನೂ ವಿಷಯ ಮುಚ್ಚಿಟ್ಟು ಪ್ರಯೋಜನ ಇಲ್ಲವೆಂದುಕೊಂಡ ಅಭಿ, ನಿನ್ನೆ ರಾತ್ರಿ ನಾನು ಅವಳನ್ನು ಭೇಟಿ ಮಾಡೋಕ್ಕೆ ಹೋಗಿದ್ದೆ ಅಥರ್ವ್. ಚೂರೂ ಭಯ ಇಲ್ಲ ಅವಳಿಗೆ, ಮತ್ತದೇ ಅಹಂಕಾರದಿಂದ ಮಾತಾಡ್ತಾಳೆ, ಮಾತಿಗೆ ಮಾತು ಕೊಡ್ತಾಳೆ, ನನಗೆ ವಾರ್ನ್ ಮಾಡ್ತಾಳೆ ಎಂದವ ಈಗಲೂ ಪೂರ್ತಿ ವಿಷಯ ಹೇಳಲಿಲ್ಲ. ಅವಳ ತಂದೆಯ ಬಗ್ಗೆ ತಿಳಿಯಬೇಕಲ್ಲವೇ ಇವ ಈಗ? ಅದನ್ನೇ ಮುಚ್ಚಿಟ್ಟ ಅವನಿಂದ. ಹೌದಾ, ಹಾಗೆಲ್ಲ ಮಾತಾಡಿದಾಳ ಅವಳು ಎಂದನವ ಆಶ್ಚರ್ಯದಿಂದ. ಹಾಂ, ಅವಳ ಬಗ್ಗೆ ಪೂರ್ತಿ ತಿಳ್ಕೊಬೇಕು ನಾನೀಗ, ಆದರೆ ಈ ವಿಷಯ ಅಪ್ಪನಿಗೆ ಗೊತ್ತಾಗಬಾರ್ದಲ್ಲ, ಅದಕ್ಕೆ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ ಎಂದ. ಅವನ ವಿಚಾರ ನೂರೆಂಟು. ಅವಳಾಡಿದ ಒಂದು ಮಾತಿಗೆ ಆದರೆ ಅದನ್ನು ಅಥರ್ವನಿಗೆ ಹೇಳಿ ಅವನಿಗೆ ಟೆನ್ಷನ್ ಕೊಡಲು ಇಷ್ಟವಿಲ್ಲ ಇವನಿಗೆ. Don't worry ಅಣ್ಣ, ಅವಳ ಬಗ್ಗೆ ನಾನು ತಿಳ್ಕೊತೀನಿ, ಅವಳ ವಿಷಯ ನನಗೆ ಬಿಡು ನೀನು ಎಂದ. ಇಂತಹದ್ದರಲ್ಲಿ ಮುಂದು ಇವ, ಆದರೆ ತಾಳ್ಮೆ ಕಡಿಮೆ ಎಂಬುದೇ ಅಭಿಗೆ ಭಯ. ನೋ ಅಥರ್ವ್, ನೀನು ಅವಳಿಗೆ ಏನೂ ಮಾಡೋ ಹಾಗಿಲ್ಲ, ಅವಳಿಗೇನಿದ್ರೂ ನಾನೇ ಬುದ್ಧಿ ಕಲಿಸೋದು ಎಂದ ಅಭಿ ಎದ್ದು ನಿಂತು. ಅಣ್ಣ, ನಿನ್ನ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ನಾನಿದ್ದೀನಿ, ನೀನು ಯೋಚನೆ ಮಾಡಬೇಡ ಎಂದವನಿಗೆ ಅಭಿಯ ಕಾಳಜಿ ಹೆಚ್ಚು. ನೋ ಅಥರ್ವ್, ನಿನ್ನೆನೇ ಹೇಳಿದ್ದೀನಲ್ಲ ನಿನಗೆ ಈ ವಿಷಯದಲ್ಲಿ ನೀನು ತಲೆ ಹಾಕಬಾರ್ದು ಅಂತ. ಈಗ ಅವಳ ಬಗ್ಗೆ ನಾನೇ ಕಂಡು ಹಿಡಿತೀನಿ, ನೀನು ಸುಮ್ಮನಿದ್ದು ಬಿಡು ಎಂದವ ಅವನನ್ನು ಇದರಿಂದ ದೂರ ಇಡಲು ನೋಡಿದ. ಹಾಗೆಲ್ಲ ಏನೂ ಬೇಡ ಅಣ್ಣ ಎಂದ ಅಥರ್ವ್ ಎದ್ದು ನಿಂತು.
ನೋ, ನಾನೇ ಎಲ್ಲನೂ ನೋಡ್ಕೋತೀನಿ, ನೀನು ಸುಮ್ಮನಿರು. ಅಷ್ಟಕ್ಕೂ ಅವಳ ಕಾರ್ ನಂಬರಿಂದ ಏನು ವಿಷಯನೂ ಗೊತ್ತಾಗಿಲ್ಲ. ಇನ್ನೇನಿದ್ರೂ ಈ ವಿಷಯ ನನಗೆ ಬಿಟ್ಟಿದ್ದು, ನೀನು ಇದರಲ್ಲಿ ತಲೆ ಹಾಕೋದಿಲ್ಲ. ಇದು ನೀನು ನನಗೆ ಮಾಡ್ತಿರೋ ಪ್ರಾಮಿಸ್ ಎಂದ ಅಭಿ ಗೆರೆ ಎಳೆದಂತೆ ಮಾತನಾಡಿ ಕಟ್ಟಿಹಾಕಿದ ಅವನನ್ನು ಮಾತಲ್ಲೇ. ಅಣ್ಣ ಪ್ಲೀಸ್, ಯಾಕೆ ಈ ಥರ ಮಾತಾಡ್ತಿದೀಯಾ ಕೇಳಿದ ಅವನನ್ನೇ ನೋಡುತ್ತಾ. ಹೌದು ಅಥರ್ವ್, ಅವಳು ನನ್ನ ಸಮಸ್ಯೆ, ಅದು ನಿನ್ನನ್ನು ಸುತ್ಕೊಳ್ಳೋದು ಬೇಡ ನೇರ ಅವನ ಮಾತು. ನಿನಗೆ ಸಮಸ್ಯೆ ಇದ್ದರೆ ನನಗೂ ಸಮಸ್ಯೆನೇ ಅಣ್ಣ ಒದ್ದಾಟ ಅವನಿಗೆ. ಅದೇನೇ ಇರಲಿ ನಾನು ನೋಡ್ಕೋತೀನಿ. ಅಷ್ಟಕ್ಕೂ ನಾನೇನು ಅವಳ ಜೊತೆ ಜಗಳಕ್ಕೆ ನಿಲ್ಲೋದಿಲ್ಲ. ಅವಳು ನನಗೆ ಬೇಡದಿರೋ ವಿಷಯ. ಇನ್ನೊಂದು ಸರಿ ಅವಳನ್ನು ಮೀಟ್ ಮಾಡಿ ವಾರ್ನ್ ಮಾಡ್ತೀನಿ ಅಷ್ಟೇ ಎಂದದ್ದು ಅವನನ್ನು ಸಮಾಧಾನಿಸಲಷ್ಟೇ. ತಲೆಯಲ್ಲಿ ಟೆನ್ಷನ್ ಇತ್ತು, ಆದರೆ ಅವನ ಮುಂದೆ ತೋರಿಸಿಕೊಳ್ಳಲಿಲ್ಲ ಅವ. ಆದರೂ ಅಣ್ಣ ರಾಗ ಎಳೆದ. ಹೇಳಿದ್ನಲ್ಲ ಟೆನ್ಷನ್ ಬೇಡ ಅಂತ, ಅದನ್ನು ಬಿಡು ಈಗ. ಊಟ ಮಾಡಿದ್ಯಾ ಎಂದು ಕೇಳಿದ ಮಾತು ಮರೆಸುತ್ತಾ. ಇನ್ನೂ ಇಲ್ಲ, ನಡಿ ಇಲ್ಲೇ ಕ್ಯಾಂಟೀನಲ್ಲೇ ಊಟ ಮಾಡೋಣ ಎಂದು ಅವನ ಹೆಗಲ ಮೇಲೆ ಕೈ ಹಾಕಿ ಕರೆದುಕೊಂಡು ಹೋದ ಅಭಿ. ಯಶಸ್ವಿನಿಯ ಮುಂದೆ ಕೆಟ್ಟ ಸಮಯ ಶುರುವಾಗಿದೆ ಎಂದವ ಅಷ್ಟು ಸುಲಭವಾಗಿ ಬಿಟ್ಟು ಬಿಡುವನೇ ಅವಳನ್ನು? ಇಲ್ಲವೇ ಇಲ್ಲ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.